ನಮಸ್ಕಾರ ಎಲ್ಲರಿಗೂ. ಬೆಳಗ್ಗೆನೆ ನಮ್ಮ ಸುಬ್ಬಿ ಅವರು ಲೇಟಾಗಿದ್ದರು. ಸರಿ, ನಮ್ಮ ಹುಡುಗನ ಸ್ಕೂಲ್ ಬಿಟ್ಬಿಟ್ಟು ನಾನು ಸ್ನಾನ ಮಾಡಿಕೊಂಡು ನಮ್ಮ ಸುಬ್ಬಿ ತಲೆ ಎಲ್ಲ ಒರೆಸಿ ತಲೆ ಎಲ್ಲ ಬಾಚ್ತೀನಂತ ಬಾಚಿದ್ಲು. ಸರಿ, ನಮ್ಮ ಹುಡುಗನಿಗೆ ಹೋಗ್ಬಿಟ್ಟು ಊಟದ ಬಾಕ್ಸ್ ಕೊಟ್ಬಿಟ್ಟು, ಸರಿ ನಾವು ಹೆಗ್ನಳ್ಳಿ ಕ್ರಾಸ್ಗೆ ಇರೋ ಒಂದು ಟಿಫನ್ ಮಾಡೋಣ ಅಂತ ಹೋದೆ. ಅಲ್ಲಿ ಒಂದು ಇಡ್ಲಿ ತಂಡೆ, ಆ್ಯಾವ್ರೇಜು. ವಡೆ ಚೆನ್ನಾಗಿತ್ತು, ರೈಸ್ ಬಾತ್ ಅಂತೂ ಇದ್ರದ್ದು ಲೆಮನ್ ರೈಸ್ ಅಂತೂ ಚೆನ್ನಾಗಿತ್ತು. ಸರಿ, ಅಲ್ಲಿಂದ ತಿನ್ಕೊಂಡು ನಮ್ಮ ಟೂ ವೀಲರ್ 3 ವರ್ಷ ಆಯಿತು, ಫೈನಾನ್ಸ್ ಕ್ಲಿಯರ್ ಆಯಿತು, ಇನ್ಶೂರೆನ್ಸ್ ಕಟ್ಟಬೇಕಾಯಿತು. 5 ವರ್ಷದ ಹೆಂಗಿದ್ರೆ ಇರುತ್ತೆ, ಇದು ಮಾಮೂಲಿ ವರ್ಷ ವರ್ಷ ಕಟ್ಟಬೇಕು. 815 ರೂಪಾಯಿ ಇನ್ಶೂರೆನ್ಸು, ಯಾಕಂದರೆ ಇನ್ಶೂರೆನ್ಸ್ ಮೇನು. ಸರಿ, ಮನೆಗೆ ಬಂದರೆ ಇವ್ರ ಅಮ್ಮ ಮಗಳು, ನಮ್ಮವಳಂತೂ ತಲೆ ಬಾಚಲ್ಲ, ಪೌಡ್ರ್ ಹಾಕಲ್ಲ, ತಲೆ ಬಾಚಿದ್ರೆ ಕೂದಲು ಉದುರೋಯ್ತದಂತೆ. ನನಗೆ ಅದೇನೋ ಹೇಳ್ತಾರಲ್ಲ, ಹಲ್ಲಿದ್ದವ್ರು ಕಡಲೆ ಇಲ್ಲ, ಕಡಲೆ ಇದ್ದವ್ರಿಗೆ ಹಲ್ಲಿಲ್ಲ ಅನ್ನೋ ಪರಿಸ್ಥಿತಿ. ದಿವಸ ಬೈದು ತಲೆ ಬಾಚಿಸ್ಬೇಕು, ಸೀರೆ ಉಡಿಸ್ಬೇಕು. ಸರಿ, ನಮ್ಮ ಅಮ್ಮನಿಗೆ ತಿಂಗಳಿಗೆ ಮಾಮೂಲಿ ಕಾಸು ಕೊಡಬೇಕು. ಕೊಟ್ಟಾದ್ಮೇಲೆ 2000 ಬೋನಸ್, ಹಬ್ಬದ ಬೋನಸ್ಸು. ಯಾಕಂದರೆ ದಸರಾ ಹಬ್ಬ ಬಂತಲ್ಲ, ಬಟ್ಟೆ ತೊಗೊಳಕ್ಕೆ 2000 ಈಸ್ಕೊಂಡೆ ಬೋನಸ್ ಓನರ್ ಅಮ್ಮನ ಹತ್ರ. ಸರಿ, ಅಲ್ಲಿಂದ ಹಿಂಗೆ ಒಬ್ಬರಿಗೆ ಕಾಸು ಕೊಟ್ಟಿದ್ದೆ ಎಮರ್ಜೆನ್ಸಿ ಅಂತ. ಅಣ್ಣ ನೋಡಿದ್ರೆ ಕದ್ಬಿಟ್ಟಿದ್ದ, ಗಾಡೀಲಿ ಹೋದರೆ ಕಂಡಿಡಿತಾನೆ. ಸರಿ ಅಂದ್ಕೊಂಡು ವಾಕಿಂಗಲ್ಲಿ ಹೋಗ್ಬಿಟ್ಟು ಅಣ್ಣನ ಹಿಡ್ಕೊಂಡು, ಯಾಕಂದ್ರೆ ನಾಳೆ ಫೀಸ್ ಕಟ್ಟಬೇಕು ಸ್ಕೂಲ್ಗೆ. ಸರಿ, ಹೆಂಗ ಮಾಡಿ ಕಿತ್ಕೊಂಡ್ಬಂದೆ. ಅಷ್ಟೊತ್ತಿಗೆ ಇವರು ಮಲ್ಗೇ ಇಲ್ಲ. ನಮ್ಮಪ್ಪ ಏನಾದ್ರು ತಿಂಡಿ ತತ್ತಾನಂತ ಇವರು ಎಲ್ಲ ಕಾಯ್ಕೊಂಡವ್ರೆ, ಏನೂ ತಿಂಡಿ ಇಲ್ಲ 11 ಗಂಟೆಗೆ. ಸರಿ, ನಮ್ಮ ಸುಬ್ಬಿಗೆ ಒಂಚೂರು ಕಡಲೆಕಾಯಿ ಬೀಜ ಕೊಟ್ಬಿಟ್ಟು.